E-Vidyaloka ಹೆಸರೇ ಸೂಚಿಸುವಂತೆ ಅಲ್ಲಿ ಎಲ್ಲ ಆನ್ಲೈನ್. ಪಾಠ ಪ್ರವಚನವೆಲ್ಲ ಡಿಜಿಟಲ್ಮಯ. ಪರದೆ ಮೇಲೆ ಪಾಠ ಕೇಳೋದು ಒಂಥರ ಮಕ್ಕಳಿಗೆ ಥ್ರಿಲ್ಲಿಂಗ್ ವಿಚಾರ. ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ ಎಲ್ಲೇ ಇರಿ ಹೇಗೆ ಇರಿ ಸ್ವಲ್ಪ ಬಿಡುವು ಮಾಡಿಕೊಂಡು ನೀವು ಕೂಡ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬಹುದು.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಶಿಕ್ಷಣ, ದೇಶದ ಹಳ್ಳಿ ಮಕ್ಕಳಿಗೆ ದೇಶ ವಿದೇಶಿಗರಿಂದ ಟೀಚಿಂಗ್. ಸರ್ಕಾರ ಊಹಿಸಿಕೊಳ್ಳಲು ಆಗದಂತಹ ಪ್ಲಾನ್ ಒಂದನ್ನ ಬೆಂಗಳೂರಿನ ಬಿಟಿಎಂ ಲೇಔಟ್ನ ಇಪ್ಪತ್ತೊಂಬತ್ತನೇ ಮುಖ್ಯ ರಸ್ತೆಯಲ್ಲಿರೋ ಇ ವಿದ್ಯಾಲೋಕ ಸಂಸ್ಥೆ ಅನುಷ್ಠಾನಕ್ಕಿಳಿಸಿದೆ. ಇ ವಿದ್ಯಾಲೋಕ ಕೂತಲೇ ಭಾರತದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಕೊಡ್ತಿದೆ. ಇ ವಿದ್ಯಾಲೋಕ ಅಂದ್ರೆ ಆನ್ಲೈನ್ ಮೂಲಕ ಎರವಲು ಶಿಕ್ಷಕರು ಎಲ್ಲೇ ಇರ್ಲಿ, ಹಗಲಿನ ಯಾವ ವೇಳೆಯೇ ಆಗಿರ್ಲಿ ಪಠ್ಯ ಹೇಳಿಕೊಡೋದು ಎಂದರ್ಥ. ಇ ವಿದ್ಯಾಲೋಕ ಆರು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಒಟ್ಟು ಎಪ್ಪತ್ತೆಂಟು ಶಾಲೆ ಮಕ್ಕಳಿಗೆ ಆನ್ಲೈನ್ ಶಿಕ್ಷಣ ನೀಡಲಾಗ್ತಿದೆ. ಇನ್ನು ಕರ್ನಾಟಕದಲ್ಲಿ ಧಾರವಾಡದ ಕೊಪ್ಪಳ, ಮೈಸೂರು ಹಾಗೂ ರಾಮನಗರ ಜಿಲ್ಲೆಯ ಒಟ್ಟು ಇಪ್ಪತ್ತು ಶಾಲೆ ಮಕ್ಕಳಿಗೆ ಶಿಕ್ಷಣ ಕೊಡಲಾಗ್ತಿದೆ. ದೇಶ ವಿದೇಶಗಳಲ್ಲಿರೋ ಸುಮಾರು ಮುನ್ನೂರು ಸ್ವಯಂ ಸೇವಾ ಶಿಕ್ಷಕರು ಸ್ಕೈಪ್ ಆನ್ಲೈನ್ನಲ್ಲಿ ಲಾಗಿನ್ ಆಗಿ ಪಾಠ ಬೋಧಿಸ್ತಾ ಇದ್ದಾರೆ. ಯಾರು ಬೇಕಾದ್ರೂ ಇದರಲ್ಲಿ ಭಾಗವಹಿಸಬಹುದು, ಮಕ್ಕಳಿಗೆ ಶಿಕ್ಷಣ ನೀಡಬಹುದು.
ಎಜುಕೇಷನ್ ಕ್ವಾಲಿಟಿ ಕಡಿಮೆ ಆಗಿರುತ್ತೆ. ಅದಕ್ಕೆ ಏನು ಕಾರಣ ನೋಡ್ತಾ ಅಂದರೆ ಒಳ್ಳೆ ಟೀಚರ್ಸ್ ಸಿಗಲ್ಲ ಅಲ್ಲಿ ವಿಲೇಜ್ ರಿಮೋಟ್ ಲೊಕೇಶನಲ್ಲಿ ಇರುತ್ತಾರೋ ಕಡಿಮೆ ಆಗಿರ್ತಾರೆ ಟೀಚರ್ಸ್. ಆ ಥರ ಸ್ಕೂಲ್ನಲ್ಲಿ ಮಕ್ಕಳಿಗೂ ಒಳ್ಳೆ ಶಿಕ್ಷೆ ಯಾವ ಥರ ಕೊಡಬೇಕಾಗುತ್ತೆ, ಟೀಚರ್ ಶಾರ್ಟೇಜ್ ಅದಕ್ಕೆ ಅಡ್ರೆಸ್ ಆಗಿದ್ದು. ಸ ಎರಡು ಅರ್ಬನ್ ಸಿಟೀಸ್ನಲ್ಲಿ ವಾಲಂಟಿಯರಿಂಗ್ ಮಾಡೋದಕ್ಕೆ ಯಾರು ಆಪರ್ಚುನಿಟೀಸ್ ತೋರಿಸ್ತಾರೋ they are getting also time very well utilised.
ಇನ್ನು ಕೆಲ ಶಾಲೆಗಳನ್ನ ಈ ವಿದ್ಯಾಲೋಕದ ಸಿಬ್ಬಂದಿಯೇ ಆಯ್ಕೆ ಮಾಡ್ತಾರೆ. ಶಾಲೆಯ ವಸ್ತುಸ್ಥಿತಿ ಅರಿತು ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ರೆ ಅಂತಹ ಶಾಲೆಗೆ ನೆಟ್ ಕನೆಕ್ಷನ್ ಇರೋ ಸ್ಕೈಪ್ ಸೇರಿ ಕಂಪ್ಯೂಟರ್ ಯಂತ್ರ ನೀಡಲಾಗುತ್ತೆ. ಮಕ್ಕಳಿಗೆ ಪಾಠ ಮಾಡಲು ಆಸಕ್ತಿ ಇರೋರು ತಮ್ಮ ಮನೆ, ಆಫೀಸ್ ಅಥವಾ ಎಲ್ಲೇ ಇದ್ರೂ ಕೂಡ ಶಿಕ್ಷಣವನ್ನ ನೀಡಬಹುದು. ಕಷ್ಟದ ಇಂಗ್ಲಿಷ್, ಗಣಿತ ಹಾಗೂ ವಿಜ್ಞಾನ ವಿಷಯಗಳನ್ನ ಐದರಿಂದ ಏಳನೇ ತರಗತಿ ಕಲಿತಿರೋ ಮಕ್ಕಳಿಗೆ ಖುಷಿಯಾಗೋ ರೀತಿ ಆನ್ಲೈನ್ನಲ್ಲಿ ಪಾಠ ಬೋಧಿಸಲಾಗತ್ತೆ. ಪ್ರತಿ ಸಂಡೇ ನಿಗದಿತ ಸಮಯದಲ್ಲಿ ನಿಮ್ಗೆ ಇಷ್ಟವಾದ ಶಾಲೆ ಹಾಗೂ ಇಷ್ಟದ ಸಬ್ಜೆಕ್ಟ್ ಅನ್ನ ಮಕ್ಕಳಿಗೆ ಹೇಳಿಕೊಡಬಹುದು.
ಎಲ್ಲಿಂದ ಬೇಕಾದ್ರೆ ಹೊರಗಡೆಯಿಂದ ಯು ಎಸ್ಸಿಂದ ವಾಲಂಟಿಯರ್ ಇಂಟ್ರೆಸ್ಟ್ ಅವ್ರು ಇರ್ತಾರೆ. ಹಾಗಾಗಿ ಅವರು ಮಾರ್ನಿಂಗ್ ಟೈಮಲ್ಲಿ ಮಾಡ್ತಾರೆ, ಯಾಕೆಂದರೆ ಅವ್ರು I T ಕಂಪನಿಲೆಲ್ಲ ಕೆಲಸ ಮಾಡ್ತಾಯಿರ್ತಾರೆ. ಅವ್ರು ಲೇಟ್ ನೈಟಿಂದ ಅವರು ಮಾಡ್ಬೋದು. ಆ ಥರ ಅವ್ರ ಟೈಮಿಗೆ ಅಡ್ಜಸ್ಟ್ ಆಗೋ ಥರ ನಾವು ಟೈಮ್ ಟೇಬಲ್ನ ಅಸೈನ್ ಮಾಡ್ತೀವಿ.
ಯಾವ್ಯಾವ ಸಬ್ಜೆಕ್ಟ್ ಹೇಳ್ತೀರಾ?
ನಾವು ಬಂದು ಗಣಿತ, ವಿಜ್ಞಾನ ಮತ್ತು ಇಂಗ್ಲೀಷು. ಯಾಕೆಂದರೆ ವಿಲೇಜಸ್ಸಲ್ಲಿ ಪ್ರಾಬ್ಲಮ್ ಇರೋದೇ ಆ ಸಬ್ಜೆಕ್ಟ್ ಇರುತ್ತೆ, ಟೀಚರ್ಸ್ ಕಮ್ಮಿ ಇರ್ತಾರೆ.
ಒಟ್ಟಿನಲ್ಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಆನ್ಲೈನ್ ಮೂಲಕ ಶಿಕ್ಷಣ ಹೇಳಿಕೊಡ್ತಿರೋ ಈ ಸಂಸ್ಥೆ ಮುಂದಿನ ವರ್ಷಕ್ಕೆ ಇನ್ನೂರು ಶಾಲೆಗಳನ್ನ ರೀಚ್ ಮಾಡೋ ಗುರಿ ಹೊಂದಿದೆ. Shivaraj Kumar, T V nine, Bengaluru.